ತಮ್ಮ.
ಹೆಂಗಿವ ಅದು?
ನಾವು ಒಳ್ಳೆಯವ್ರ ಸಂಘ ಮಾಡಬೇಕಾಗ್ಯದ.
ಆಹಾ,
ಒಳ್ಳೆಯವ್ರ ಸಂಘ ಮಾಡಿದ್ಯಪ್ಪ ಅಂದ್ರೆ ಒಳ್ಳೆ ನಾಲ್ಕು ಬುದ್ಧಿ ಮಾತ ಸಿಗ್ತಾವ, ನಾಲ್ಕು ತತ್ವದ ಮಾತ ಸಿಗ್ತಾವ, ನಾಲ್ಕು ಜ್ಞಾನದ ಮಾತು ಸಿಗ್ತಾವ.
ಸಿಗ್ತಾವ, ಹ್ಮ್ ಹ್ಮ್ ಹ್ಮ್
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳಲಕ್ಕ ಅನುಕೂಲ ಆಗುತ್ತದ.
ಅಕ್ಕದಿವ ಅಕ್ಕದ
ಆ ಸರ್ ಕೆಟ್ಟವ್ರ ಸಂಘ ಚರಣ ಮಾಡಿದೇವಂದ್ರ ಅಲ್ಲಿ ಸುಖ ಅನ್ನೋದು ಸಿಗಂಗಿಲ್ಲ, ಬುದ್ಧಿ ಮಾತ ಸಿಗಂಗಿಲ್ಲ, ತತ್ವದ ಮಾತ ಸಿಗಂಗಿಲ್ಲ.
ಏನಕ್ಕದ? ಆಹಾ,
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗತ್ತದಂತ ಜ್ಞಾನಿಗಳು ಮಾತು ಹೇಳ್ಯಾರ.
ಹೌದು ಹೌದು, ಕಲ್ಲು ತಿಂದು ಹಾಲು ಮುರ್ಕೋದಂತ ಹೇಳ್ತಾರೆ ಧ್ಯಾನಿಗಳ ಮಾತ.
ಇವತ್ತು ನಮ್ಮ ನೇಜ ಗ್ರಾಮದೊಳಗ ಎಟ್ಟು ಮೇಲೆ ಯಾವಾಗ ಹೆಂಗಾಗಬಾರ್ದು, ಕಲ್ಲು ತಿಂದ ಹಲ್ಲು ಮುರ್ಕೊಳಂತ ವ್ಯವಹಾರ ನಡೆದಿರಬಾರ್ದು.
ಆಹಾ, ಹೆಂಗ ಬರ್ದಿವ? ಹೌದು, ಹಾ ಹಾ,
ಬೀರಣ್ಣ, ಯಾಕಪ್ಪ ಅಂದ್ರ ಏಳನ್ನು ಜಗದಾಗ ಮೊದಲೇ ಕುಂದ್ರಬಾರ್ದಂತ.
ಹೌದು ಹೌದು.
ಇದನ್ನ ಯಾಕೆ ಕೇಳಿದಿವಿ?
ಯಾಕಿವ?
ಯಾಕ ಪದಗಳ ಜಾಸ್ತಿ ಆಗಬೇಕು, ಮಾತುಗಳ ಕಡಿಮೆ ಆಗ್ಬೇಕಂತ ಹೇಳ್ಯಾರ ಅವರು.
ಹಾ, ಹೌದಾ ಹೌದಾ?
ಹೌದಿಲ್ಲ? ಈಗಾಗಲೇ ಸರ್ಜೋಡಿ ಕಲಾವಿದರು ಬಹಳ ಚಂದ ಮಾತಾಡ್ಲತ್ತಿರ.
ಹಾ ಹಾ, ಮಾತಾಡ್ಯಾರವ.
ನಿನಗೊಂದು ಮಾತು ಹೇಳೋದದ, ದಾರು ಕೂಡ ಅವರು ಸಂಘ ಮಾಡಬೇಕು ಅಂತ ಹೇಳಿದೀನಿ.
ಏನ್ ಹೇಳ್ಬೇಕಂತ ಮಾಡ್ರಿವ? ಹೌದಾ ಹೌದಾ?
ಹೌದಿಲ್ಲ ಬೀರಣ್ಣ?
ಹಾ
ಆ ದಾರು ಕೂಡ ಅವ್ರು ಸಂಘ ಮಾಡಿದ್ರ ಏನು ಬಹಳ ಚಲೋ ಆಗ್ತದ ಅಂದಂಡಿ.
ಹಾ ಹಾ, ದಾರು ಕರೀಟಿಲ್ಲಕ್ ಹೋಗ್ಬೇಡ್ರಿ ಬಾಯಿ, ಅದಕ್ಕೆ ತಾಳಿ ಕೊಟ್ರ ರಾಜವನ್ನ ಮಾತಿನ ದಾರದ ಬಗ್ಗೆನೆ.
ಏನ್ ಹೇಳಿದ್ರು?
ದಾರು ಕುಡ್ದವ್ರು ದರ್ಯಪ್ಪರ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪರ ಮಕ್ಕಳು, ಪ್ಯಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು, ಬ್ರಾಂಡಿ ಕುಡ್ದವ್ರು ಬ್ರಹ್ಮನ ಮಕ್ಕಳು.
ಹಾ,
ಒಟ್ಟಾರೆ ಹೇಳ್ಬೇಕ ದಾರು ಕುಡಿಯವ್ರೆಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯವರೆಲ್ಲ ದೇವರ ಮಕ್ಕಳು.
ಹೌದು.
ಆ ಮತ್ತ ನಮ್ಮ ಹಿಮ್ಮ್ಯಾಳಾಡೋ ಹುಡುಗ, ನಮ್ಮ ದಿಮ್ಮ ಬಡಿ ಹುಡುಗ ದಾರು ಕುಡಿಯಂಗಿಲ್ಲ, ಮತ್ತ ಇವ್ರ ಯಾರ ಮಕ್ಕಳು?
ಹಾ, ಹುಸುಳಿ ಮಕ್ಕಳು ಇವರು.
ಹೆಂಗ?
ಕುಡಿಬೇಕ್ರಿ ನೈಂಟಿ ದಾರು ಕುಡಿಬೇಕು, ಹೊಟ್ಟೆದಕ್ಕ ಸಾಯ್ಲಕ್ಕ.
ಹಾ,
ಸಾವಿರೊಳಗೆ ಉಂಡು ತಿಂದು ಕುಡಿದು ಎಂಜಾಯ್ ಮಾಡಿ ಸತ್ತು ಹೋಗುದು.
ಒಟ್ಟ ದಾರು ಕುಡಿಬೇಕು ಬೀರಣ್ಣ, ದಾರು ಕುಡಿಬೇಕು ಖರೆ ಅದ.
ಒಟ್ಟು ಹುಟ್ಟಿದ ಒಳಗೆ ಕುಡಿಬೇಕಿವ. ಹಾ ಹಾ,
ಕೈಯಾನ ರೊಕ್ಕ ಖರ್ಚು ಮಾಡಿ ದಾರು ಕುಡ್ದು ಗಟ್ಟಾರ ದಂಡಿಗೆ ಬಿದ್ದು
ಮೈಗೆ ರಾಡಿ ಹಚ್ಕೊಂಡು ಮನೆಗೆ ಹೋಗಿ
ಇದು ಹೆಂಗ್ ಲಾಭ ಐತ ಅನ್ನಕತ್ತೀನಿ.
ದಾರು ಕುಡ್ದಿಲ್ಲ ನುಕ್ಸಾನ್ ಇಲ್ಲಿವ, ಮೂರ್ ಲಾಭ ಅದಾವ ನಿಮಗ್ ಗೊತ್ತಿಲ್ಲ ಅವು.
ಅದು ಹೆಂಗ?
ದಾರು ಕುಡ್ದವ್ರಿಗೆ ಒಟ್ಟ ನಾಯಿ ಕಡಿಯಂಗಿಲ್ಲ, ದಾರು ಕುಡ್ದವ್ರ ಮನೆ ಒಟ್ಟ ತುಡುಗಂಗಿಲ್ಲ, ದಾರು ಕುಡ್ದವ್ರಿಗೆ ಒಟ್ಟ ಜಡ್ಡೆ ಬರಂಗಿಲ್ಲ.
ಇದು ಒಂದನೇ ಲಾಭ, ಇದು ಎರಡನೇ ಲಾಭ. ಶಬಾಷ್, ಶಿವ ಮೂರ್ ಲಾಭ ಅದಾವು ಬೀರಣ್ಣ.
ಇಟ್ ಲಾಭ ಅವ. ಹಾ
ಆ ನಿಂದು ಒಂದನೇ ಲಾಭ ಹೆಂಗ ನಾಯಿ ಕಡಿಯಲ್ಲ ಅಂದಿಲ್ಲ, ಅದು ಹೆಂಗ ನಾಯಿ ಕಡಿಯಲ್ಲ?
ಹಾ, ದಾರು ಕುಡ್ದವ್ರಿಗೆ ನಾಯಿ ಹೆಂಗ್ ಕಡಿಯಂಗಿಲ್ಲ ಕೇಳ್ರಿ ಹೇಳ್ತೀನಿ.
ಹೆಂಗ?
ಸೆರೆ ಕುಡ್ದ ಮಗ ಇದೇ ನಾಯಿಗಂತೆ ಅಕ್ಕಡಮ್ ಇಕ್ಕಡಮ್ ಅಕ್ಕಡಮ್ ಹೋದಿರ್ತ, ಎಲ್ಲಿ ಕಡಿಬೇಕ್ರಿ? ನಾಯಿಗಿರ್ತ ನಾಯಿಗಿರ್ತಾನ ಮಗ ಇವ.
ಹಾ,
ಮ್ಯಾಗ ಬಿದ್ದಿಗಿದ್ದಂತ ಜೋಡಿ ಮನಿಗ್ ಹೊಕ್ಕಾವು.
ಇದು ಒಂದನೇ ಲಾಭ.
ಇದು ಒಂದೇ ಲಾಭ.
ಆ ಮತ್ತಿನ್ ಎರಡನೇ ಲಾಭ ಮನೆ ತುಡಗಂಗಿಲ್ಲ, ಅದು ಹೆಂಗ?
ದಾರು ಕುಡ್ದು ಕುಡ್ದು ಈ ತರ ಇದು ಸೆರೆದ ಅಂಗಡಿ ಇಟ್ಟಿರ್ತಾನೆ ಇವ.
ಹಾ
ಮನ್ಯಾಗ ಏನಿರ್ತ ತುಡುಗ್ ಮಾಡ್ಲಕ್ಕ, ಈ ಮಗ ಸಂಸಾರ ಸರಿದಂಡ ಮಾಡ್ತಿರ್ತಾನ ಮೊಮ್ಮಗ ಟೈಮ.
ಹಾ, ಇದು ಎರಡನೇ ಲಾಭ.
ಇದು ಎರಡನೇ ಲಾಭ.
ಆ ಏನು ಮೂರನೇ ಲಾಭ ಜಡ್ಡು ಬರಂಗಿಲ್ಲ ಅಂದ್ರೆ ಅದು ಹೆಂಗ?
ದಾರು ಕುಡಿದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತವೆ, ಹೊಟ್ಟೆ ಜಟ ಬರ್ಲಿ ಅವನಿಗೆ.
ಮತ್ತ
ಒತ್ತಟ್ಟೆ ಹಲಿಗಿನ ಹಚ್ಚೋದು ಹೊಡಿಯೋ ಪರ್ಷ ಜಾಟನ್ನ ಏಯ್ ಗಪ್ಪಲೆ ಹಿಲಿಗೆ ಜಲವು ಹಲಿಗಿಲಿ ಬಡಿತಿ ಧರ್ಮ ಮಗನಾನೆ.
ಹೆಂಗ? ಇಷ್ಟ ಲಾಭ ಅದಾವ.
ಇಟ್ಟು ಲಾಭ ನೋಡ್ಯವ. ನೀವು ಕುಡಿತೀರಿ ಕುಡ್ರಿ, ಕುಡಿಲಿಕ್ಕೆ ಬಿಡ್ರಿ.
ಹಾ,
ಮುಂಜಾನೆ ಹೋಗ ಬಂದು ಬಾಗಾಡಿ ಬಸ್ ಸ್ಟ್ಯಾಂಡ್ ಒಂದು ಬಾಟ್ಲಿ ಮಾತ್ರ ಕುಡಿಸೋದು ಗಚ್ಚ ಅದನ್ನ.
ಕೈ ಈ ಕಡೆ ಬರ್ಲಕತ್ತು
ನಮ್ ಕುಡುಕರ್ ಕೈ ಕಡೆ ಹೋಗ್ತಾವ ನಮಗೆ ಗೊತ್ತಾಗಿಲ್ಲ.
ಹೆಂಗಕ್ಕದ?
ಹಾ, ಏನ್ ಹೇಳ್ಬೇಕಂತ ಮಾಡ್ಯವ?
ನಿನಗೊಂದು ಮಾತು ಹೇಳುದದ, ದಾರು ಕುಡಿಯವ್ರು ಸಂಘ ಮಾಡಿದ್ರಂದ್ರ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡು ಬಣ್ಣಿ ಗಿಡದ ಬಡ್ಡೆಗೆ ಕುಂದ್ರ ಟೈಮ್ ಬರ್ತಾವ.
ಹಾ, ಹೌದಾ? ಮಧ್ಯಾಹ್ನ ಬನ್ನಿ ಹಿಡಿದು ಬಡ್ಡ್ಯಾಗ ಇಡ್ತಾರ, ಫೋಟೋ ಒಯ್ದು ಗೂಟಕ್ ಬಡಿತಾರ, ಮೂರ್ ದಿನ ಆಗಾರ ಹೋಳಿಗೆ ಮಾಡ್ಕೊಂಡ್ ತಿಂದು ಕೂತ್ ಬಿಡ್ತಾರ.
ಹಾ, ಇರ್ಲಿ ಇರ್ಲಿ, ಜೀವನ ಇಷ್ಟ ಅದ,
ಅದಕ್ಕೆ ಮುದಕ ಸರಿಯಾಗಿ ಕುಡಿಬೇಡ ನಿನಗ.
ಹೌದಿಲ್ಲ?
ಹಾ,
ಅದಕ್ಕ ನಾವು ದಾರು ಕುಡಿಯವ್ರ ಸಂಘ ಮಾಡಬಾರ್ದು, ಒಳ್ಳೆಯವ್ರ ಸಂಘ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಬೇಕಾಗ್ಯದ.
ಹೌದಾ?
ಆ ಮತ್ತ ನಿನ್ನ ಮಾತು ಕೇಳಿ ಕುಡಿಲಾರ ಅನ್ನಗಳು ಕುಡಿಯೋ ಕೈ ಹಚ್ಚಾರಂತೀನಿ ನಾ ಈ ಕಡೆ
ಈ ಕಡೆ ಮಂದಿ ಅಲ್ಲ, ನಮ್ ಕಡೆ ಮಂದಿ ಅದು ದಾರು ಕುಡಿ ಮಂದಿ.
ಈ ಕಡೆ ಕುಡಿಯಲ್ಲ.
ಈ ಕಡೆ ಮಂದಿ ಹಾಲು ಕುಡಿ ಮಂದಿ ಅದು. ಬೋಡಿ ನೋಡ್ಗ, ಬೋಡಿ ಸಲ ಸಲಮನ್ ಕಂಡ ಜಮಖಂಡಿ ಅಪ್ಪಲ್ಲ ಚಾರ್ಲಿ ಪೀರನ್ ಕಂಡ ಅನ್ಕ ನೋಡಿ ಅವಣ್ಣ.
ಹಾ, ಹೌದಿಲ್ಲ?
ಈ ಮಗ ನೋಡಿಲಿ, ಇವನಿಗೆ ಮ್ಯಾಲ ಹಾಲು ಹಾಕರದ ಬಡ್ಡೆ ಸೋತ ಇಲ್ಲಿ.
ಇವ ಎಂತಂತನ ಹಿಂಗದ ಬೇರೆನ ಇರ್ಲಿ.
ಹಾ, ಓ
ಆ ಯಾಕಪ್ಪ ಅಂತ ಕೇಳಿದ್ರೆ ಇದೇ ಮತ್ತೆ ಯಾಕೆ ಮಾತಾಡ್ಬೇಕಾಗ್ಯದ?
ಯಾಕೆ ಮಾತಾಡ್ಬೇಕಾಗಿಲ್ವಾ?
ಆ ಜನಕ್ಕೆ ನಿದ್ದಿ ಬರ್ಲಾರ್ದಂಗ.
ಹೌದ್ ಹೌದ, ಎದ್ದು ಹೋಲಾರ್ದಂಗ
ಆ ಯಾಕಪ್ಪ ಅಂದ್ರೆ ಎಷ್ಟೋ ಜನ ಎದ್ದು ಹೋಗ್ಯಾರ,
ಹೋಗ್ಯದೇವ, ಬ್ಯಾಸರಾಗೆ ಹೋಗ್ಯಾರ ಅವರು.
ಹೌದಿಲ್ಲ?
ಹಾ,
ಅದಕ್ಕೆ ಮತ್ತೆ ತೀರಾ ಬ್ಯಾಸರಾಗುವಂತ ವ್ಯವಹಾರ ಬೇಡ.
ಬ್ಯಾಡ್ರಿವ ಬೇಡ.
ಆ ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದರು ಪುಂಡ್ಲಿಕ್ ಮಾಸ್ತರ್ ಮಾತಾಡಿದ್ರು ಅವರು.
ಏನ್ ಹೇಳ್ತಾರಿವ ಮಹಾರಾಜರು?
ಆ ನಮಗ ಉದಾಹರಣೆ ಹೇಳಿದ್ರು ಅವರು.
ಏನ್ ಹೇಳ್ತಾರ?
ಭಗವಂತ ಸೃಷ್ಟಿಕರ್ತ ಭಗವಂತ.
ಆಹಾ ಆಹಾ ಭಗವಂತ
ನಾ ಅಗಾಳಿ ಸಂದಿನೊಳಗ ಒಂದು ಮಾತು ಹೇಳಿದ್ನಿ ಅವ್ರಿಗೆ.
ಏನ್ ಹೇಳಿರಿ ಬಾಗಲೇ ಸೋದನೆ ಮಾತಾ?
ನಡೆದಾಡುವಂತ ಭೂಮಿ ತಾಯಿ ಎಣ್ಣದ, ಕುಡಿಯುವಂತ ಗಂಗಾ ಮತ್ತೆ ನೀರು ಎಣ್ಣದ, ಉಣ್ಣುವಂತ ಅನ್ನದಾನೇಶ್ವರಿ ಅನ್ನ ಎಣ್ಣದ.
ಹೆಣ್ಣದ ಆಹಾ
ನಿಮ್ಮಪ್ಪ ಭಗವಂತ ಸೃಷ್ಟಿಕರ್ತ ಭಗವಂತ ಗಂಗಾ ಮಾತಿನ ತೊಡಿ ಯಾರನ್ನ ತಲೆ ಮೇಲೆ ಕುಂದರ್ಸ್ಕೊಂಡಾನ, ಪಾರ್ವತ ದೇವಿನ ತೊಡಿ ಮೇಲ ಯಾಕ ಕುಂದರ್ಸ್ಕೊಂಡಾನ?
ಆಹಾ ಭಗವಂತ ಆಹಾ ಕುಂದರ್ಸ್ಕೊಂಡಾನ.
ಇದನ್ನ ವಿಷಯ ಬಿಡುಗಡೆ ಮಾಡಿ ಮಾತಾಡುವ ಅಂತ ಹೇಳಿದ್ವಿ ಅವ್ರಿಗೆ.
ಹೌದಾ? ಮಹಾರಾಜರಿಗೆ ಅವ್ರೇನಂತಾರಿವ ಅವರು?
ಅವ್ರು ಅಲ್ಲಿದಲ್ಲ ಇಟ್ಟು ಮಲ್ಲಿ ಮನಿ ಸಾರಿಸ್ದಂಗ ಮಲ್ಲಕ್ಕ ಕಲ್ಲಕ್ಕನ ಕತ್ತಿ ಹೇಳಕತ್ತಾರ ನನಗವ್ರು.
ಈಕಿ ತಳ ಕೂತಾಕ ಬಂದಾಳಕಿ ಸುಬ್ಬಕ್ಕ ಮಣ್ಣು ಕೊಡ್ತಾಳಂತಕಿ. ಯವ್ವ ಯವ್ವ ಎಲ್ಲಿದಿ ಯವ್ವ? ಹಾ, ಮಳೆ ನೋಡಿಕಿ.
ಒಂದ್ ಒಂದು ಮಾತು ಹೇಳಿ ಒಂದು ಮಾತು ಹೇಳಿದ್ರ ಅವರು, ಪಾಯ ಹಾಕ್ತೀನಿ ಅಂತ ಹೇಳ್ತೀರಿ, ಪಾಯ ಇದು ತಳಪಾಯ ಅಲ್ಲಿದು ನಿಮ್ಮ ತಲೆಪಾಯ ಅಂದ್ರ ಅವ್ರು ನನಗ.
ಓ ಹೌದಾ? ಏನ್ ಹೇಳ್ತಾರಿವ? ಹಾ ಹೌದಾ? ಹೌದಾ ತೆಲಿಪಾಯ.
ಮಸ್ತರ ಇದು ನಮ್ಮದು ಪಾಯ ಹಾಕಿ ನಾವು ಕೈಲಾಸದಿಂದನ ಹೇಳಿ ನಿನಗ.
ಹಾ, ಹಾಕಿ. ಹಾ,
ನಾ ಇಲ್ಲಿ ನಿಂತ್ಕ ತಳಗ ಮುನ್ಷಿಪಟ್ಟ ಅಡ್ಡಾಡ್ಲಕತ್ತಿಲ್ಲ.
ಎಲ್ಲಂದ್ರೆ ಒಬ್ಬ ಢೋಕ ಬಿರ್ಲಕ್ ಯಾ
ಹಂಗಂದ್ರೇನು?
ನನಗೆ ಗೊತ್ತಿಲ್ಲ, ನಿನಗೆಲ್ಲ ಹೇಳಿ.
ಬೀರಣ್ಣ, ನಿಮಗ ಮೊಟ್ಟ ಮೊದಲಿಗೆ ಒಂದು ವಿಷಯ ಮಾತಾಡೀನಿ.
ಹಾ ಹಾ. ಏನ್ ನೀವು ಅದು?
ಅದು ಅಲ್ಲಿದಲ್ಲೇ ಬಿಟ್ರು.
ಹ್ಞೂ, ಅಲ್ಲಿದಲ್ಲೇ ಬಿಟ್ಟು ಮನೆ ಮನೆ ಸಾರ್ಸಂಗ ಆಯ್ತು ತೆಗೆದಿದ್ದು.
ತಾಯಿಯನ್ನ ತಲೆ ಮೇಲೆ ಹೊತ್ತುಕೊಂಡು ಕೂತವ್ರು ನೀವು.
ಹಾ.
ಅಕ್ಕಿ ಜಗತ್ತಿನೊಳಗ ಶ್ರೇಷ್ಠದವ.
ಹಾ.